ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಶಿಡ್ಲಘಟ್ಟ ತಾಲೂಕು ಜೆ.ವೆಂಕಟಾಪುರ ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರಾಗಿ ನಯನಾ ಹರೀಶ್ ಆಯ್ಕೆ ಅಭಿನಂದನೆ ಸಲ್ಲಿಸಿದ ಚಿಕ್ಕಬಳ್ಳಾಪುರ ಜಿಲ್ಲಾ ಕಾಂಗ್ರೆಸ್ ಸಂಯೋಜಕರಾದ ರಾಜೀವ್ ಗೌಡರು. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಜೆ.ವೆಂಕಟಾಪುರ ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರಾಗಿ ನೈ ನಯನ ಹರೀಶ್ ಆಯ್ಕೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಕಾಂಗ್ರೆಸ್ ಸಂಯೋಜಕರಾದ ರಾಜೀವ್ ಗೌಡರು ಅಭಿನಂದನೆ ಸಲ್ಲಿಸಿ ಸಿಹಿ ತಿನ್ನಿಸಿ ಸಂಭ್ರಮಿಸಿದರು. ಕಾಂಗ್ರೆಸ್ನ ಮುಖಂಡರು ಮತ್ತು ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ವಿಜಯೋತ್ಸವವನ್ನು ಆಚರಿಸಿದರು. ನಂತರ ಮಾತನಾಡಿದ ರಾಜೀವ್ ಗೌಡರು, ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲ ಸದಸ್ಯರು ಮತ್ತು ಕಾಂಗ್ರೆಸ್ ಮುಖಂಡರುಗಳನ್ನ ಜೊತೆಗೂಡಿ ಅಭಿವೃದ್ಧಿಯತ್ತ ಗಮನ ಹರಿಸಿದರೆ ಮುಂದಿನ ಚುನಾವಣೆಯಲ್ಲಿ ಜೆ.ವೆಂಕಟಾಪುರ ಗ್ರಾಮ ಪಂಚಾಯಿತಿ ಕಾಂಗ್ರೆಸ್ ವಶವಾಗುವುದರಲ್ಲಿ ಯಾವುದೇ ಸಂಶಯ ಇರುವುದಿಲ್ಲ. ಎಲ್ಲರೂ ಸಹ ಗ್ರಾಮ ಪಂಚಾಯಿತಿಯ ಜನರ ಮೆಚ್ಚುಗೆಯನ್ನು ಪಡೆಯಬೇಕೆಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ನಾಗೇಶ್, ದೇವರಾಜ್ ಸುಗಟೂರ್, ತೊಡ್ಲಿಗೇನಹಳ್ಳಿ ಮನು ಹಾಗೂ ಕಾಂಗ್ರೆಸ್ ಮುಖಂಡರು, ಪಂಚಾಯಿತಿಯ ಎಲ್ಲ ಸದಸ್ಯರುಗಳು ಹಾಗೂ ರಾಜೀವ್ ಗೌಡರು ಅಭಿಮಾನಿ ಬಳಗದವರು ಹಾಜರಿದ್ದರು. ವರದಿ ಪ್ರಧಾನ ಸಂಪಾದಕರು ಅರಕೆರೆ ಮುನ್ರಾಜ್, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ಇವತ್ತು ಏನು ಅಧ್ಯಕ್ಷ ಸ್ಥಾನಕ್ಕೆ, ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸಲು ಮಾನ್ಯ ಜಿಲ್ಲಾಧಿಕಾರಿ ಆದೇಶದಂತೆ ದಿನಾಂಕ ಇವತ್ತು ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೊಂದರಂದು ಚುನಾವಣೆ ನಡೆಸಲಾಗಿ ಇಬ್ಬರು ಅಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ನಾಮಪತ್ರ ಸಲ್ಲಿಸಿದ್ದರು, ನಯನ ಮತ್ತು ಶಶಿಕಲಾ ಅವರು. ನಯನಾಗೆ ಹತ್ತು ಮತಗಳು ಬಿದ್ದು ಇವರು ಅಧಿಕೃತವಾಗಿ ಹೆಚ್ಚು ಮತಗಳು ಬಿದ್ದಿರೋದ್ರಿಂದ ಅವರನ್ನು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ ಎಂದು ಘೋಷಿಸಲಾಗಿದೆ.
ಶಶಿಕಲಾ ಅವ್ರಿಗೆ ಎಷ್ಟು?
ಶಶಿಕಲಾ ಅವರಿಗೆ ಏಳು ಮತಗಳು.
ಓಕೆ.
ಒಟ್ಟು ಎಷ್ಟು ಜನ ಸದಸ್ಯರು ಚುನಾವಣಾ ಪ್ರಕ್ರಿಯೆ ಭಾಗವಹಿಸಿದ್ರು?
ಹದಿನೇಳು ಜನ ಹದಿನೇಳು ಜನ ಸದಸ್ಯರಿದ್ದು ಹದಿನೇಳು ಜನನು ಭಾಗವಹಿಸಿದ್ರು. ಅದರಲ್ಲಿ ನಯ ನಯನಾರವರಿಗೆ ಹತ್ತು ಮತಗಳು ಬಿದ್ದು ಶಶಿಕಲಾ ಅವರಿಗೆ ಏಳು ಮತಗಳು ಬಿದ್ದು.
ಓಕೆ ಅಧ್ಯಕ್ಷ.
ಆಗಿ ಆಯ್ಕೆ ಮಾ
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ನಯನ, ಜೆ.ವೆಂಕಟಾಪುರ ಗ್ರಾಮ ಪಂಚಾಯಿತಿ ಸದಸ್ಯೆ. ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರಿಗೂ ಹಾಗೂ ಮುಖಂಡರುಗಳಿಗೂ ಅಭಿನಂದನೆಗಳು ಸಲ್ಲಿಸುತ್ತಾ, ಇನ್ನು ಮುಂದೆ ಉಳಿದ ಕೆಲವು ದಿನಗಳಲ್ಲಿ
ಪಂಚ ಪಂಚಾಯತಿ ಅಭಿವೃದ್ಧಿ ಕಡೆ ಏನು ಗಮನ ಹರಿಸ್ರಿ ಅದನ್ನ ಹೇಳಮ್ಮ.
ಪಂಚಾಯ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಅಧಿಕಾರಿಗಳ
ಒಟ್ಟು.
ಅಧಿಕಾರಿಗಳ ಸಲಹೆ ತೆಗೆದುಕೊಂಡು ಮುಂದಿನ ಇದು ಅಭಿವೃದ್ಧಿಯನ್ನು ಮಾಡಬೇಕು.
ಓಕೆ.
ಓಕೆ.
ಇವತ್ತು ನಯನ ಹರೀಶ್ ಅವರು ಇವತ್ತು ನಮ್ಮ ವೆಂಕಟಾಪುರ ಗ್ರಾಮ ಪಂಚಾಯತಿಯ ಇವತ್ತು ತೆರವಾಗಿದ್ದ ಸ್ಥಾನಕ್ಕೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಆ ಭಗವಂತ ಅವರಿಗೆ ಈ ನಮ್ಮ ಪಂಚಾಯತಿಯ ವೆಂಕಟಾಪುರ ಪಂಚಾಯತಿಯ ಎಲ್ಲ ಅಭಿವೃದ್ಧಿ ಕಾರ್ಯಗಳಲ್ಲಿ ಏನೇನೆಲ್ಲ ಕೊರ ಅಭಿವೃದ್ಧಿ ಕೊರತೆಗಳಿದೆ ಅವನ್ನೆಲ್ಲವನ್ನು ಆ ಕೊರತೆಗಳನ್ನ ನೀಗಿಸುವಂಥ ಶಕ್ತಿ ಕೊಡಲಿ. ಅವರೊಟ್ಟಿಗೆ ನಾನು ಅವರೊಟ್ಟಿಗೆ ಇದ್ದು ಅವ್ರಿಗೆ ಏನೇ ಒಂದು ಕೆಲಸ ಕಾರ್ಯಗಳು ಮಾಡೋದಕ್ಕೆ ಸಹಕಾರಿ ಸಹಕಾರ ಬೇಕಾದರೂ ಒಟ್ಟಿಗೆ ನಮ್ಮ ಎಲ್ಲ ಸದಸ್ಯರುಗಳು ಒಟ್ಟಿಗೆ ಅವ್ರ ಜೊತೆ ನಾವಿರ್ತೀವಿ. ಇವತ್ತು ಈ ಒಂದು ಅಧ್ಯಕ್ಷರಾಗಿ ಅವ್ರನ್ನ ಆಯ್ಕೆ ಆಗೋದಕ್ಕೆ ನಮ್ಮ ಶ್ರಮಿಸಿದಂಥ ಎಲ್ಲ ನಮ್ಮ ಮುಖಂಡರುಗಳು, ಸದಸ್ಯರುಗಳು ಎಲ್ರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳನ್ನ ತಿಳಿಸ್ತಿದ್ದೀವಿ. ಇರಲಿ, ಏನೇ ಒಂದು ಸಣ್ಣ ಪುಟ್ಟ ಮನಸ್ತಾಪಗಳು ಬಂದಿದ್ರು ಕೂಡ ಇವತ್ತು ನಮ್ಮ ಅದನ್ನೆಲ್ಲ ಎದುರಿಸಿ ಮೆಟ್ಟು ನಿಂತು ಇವತ್ತು ನಮ್ಮ ನಯನ ಹರೀಶ್ ಅವರು ಇವತ್ತು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಅವ್ರಿಗೆ ಭಗವಂತ ಶಕ್ತಿ ಕೊಡಲಿ. ಯಾವುದೇ ಥರ ತೊಂದರೆಗಳಿಲ್ಲದೆ ಪಂಚಾಯತಿ ಅಭಿವೃದ್ಧಿ ಕಾರ್ಯಗಳನ್ನ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಅವರೊಟ್ಟಿಗೆ ನಾನು ಇದ್ದೀನಿ ಅಂತ ಹೇಳ್ತಾ, ಮುಂದೆ ನಮ್ಮ ಇನ್ನೊಂದು ಆರು ತಿಂಗಳಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆಗಳು ಬರೋದಿದೆ. ಆ ಗ್ರಾಮ ಪಂಚಾಯತಿ ಚುನಾವಣೆಗಳನ್ನ ನಾವು ಎದುರಿಸಬೇಕಾದ್ರೆ ಈಗ ಏನು ಅಭಿವೃದ್ಧಿ ಕಾರ್ಯ ಕೆಲಸಗಳು ಮಾಡಬೇಕು, ಆ ಕೆಲಸಗಳನ್ನ ಮಾಡಿ ಬರುವಂಥ ಮುಂದಿನ ಚುನಾವಣೆಯಲ್ಲೂ ಕೂಡ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಅಲ್ಲಿ ಅಭ್ಯರ್ಥಿಗಳ ಹೆಚ್ಚಿಗೆ ಗೆದ್ದು ಕಾಂಗ್ರೆಸ್ ಬೆಂಬಲಿತ ಪಂಚಾಯತಿ ಇದಾಗತ್ತೆ ಅನ್ನೋ ಒಂದು ಭರವಸೆಯಿಂದ ಇವತ್ತು ನಾವು ಒಂದು ಶುಭ ಸಂಕೇತ ಇದು. ನಯನ ಮಹೇಶ್ವರ್ ಇವತ್ತು ಅಧ್ಯಕ್ಷರಾಗಿದ್ದಾರೆ, ಖಂಡಿತ ಅದನ್ನ ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ಭರವಸೆ ಇದೆ. ಎಲ್ಲರೂ ಒಳ್ಳೇದಾಗ್ಲಿ, ಧನ್ಯವಾದ.
ಈ ದಿನ ಜೆ.ವೆಂಟಾಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆ ಇತ್ತು. ಈ ಚುನಾವಣೆಯಲ್ಲಿ ನಮ್ಮ ಶ್ರೀಮತಿಯವರಾದ ನಯನ ಹರೀಶ್ ಅವರು ಸ್ಪರ್ಧೆ ಮಾಡಿದ್ರು. ಈ ಗ್ರಾಮ ಪಂಚಾಯಿತಿಯಲ್ಲಿ ಹದಿನೇಳು ಜನ ಸದಸ್ಯರಲ್ಲಿ ಹದಿನೈದು ಜನ ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ಅಂತ ಗುರುಸ್ಕೊಂಡಿದ್ರಿ. ಇನ್ನು ಇಬ್ಬರು ಜೆ ಡಿ ಎಸ್ ಬೆಂಬಲಿತ ಸದಸ್ಯರು ಅಂತ ಗುರುಸ್ಕೊಂಡಿದ್ರು. ಅದಾದಮೇಲೆ ಐದು ವರ್ಷದಿಂದನೂ ನಮ್ಮ ಮುಖಂಡರ ನೇತೃತ್ವದಲ್ಲಿ ಹಿಂದೆ ಮಾಜಿ ಸಚಿವರಾದಂಥ ವಿ ಮುನಿಯಪ್ಪಾಜಿ ಅವರ ಕಾಲದಿಂದನೂ ನಮ್ಮ ಲೀಡರ್ಗಳ ಮುಖಾಂತರ ಅವ್ರನ್ನ ಒಡಂಬಡಿಕೆ ಮಾಡ್ಕೊಂಡು ಬರ್ತಾ ಇರ್ತಾರೆ. ಅದಾದಮೇಲೆ ನಮ್ಮ ನಾಯಕರಾದಂಥ ರಾಜೇಗೌಡಣ್ಣವ್ರು ನಮ್ಮ ಕ್ಷೇತ್ರಕ್ಕೆ ಬಂದಮೇಲೆ ನಮ್ಮ ಪಂಚಾಯತಿ ಜವಾಬ್ದಾರಿ ಅವ್ರು ತಗೊಂಡಾದ್ಮೇಲೆ ಅವರು ಅದೇ ರೀತಿ ನಮ್ಮನ್ನೆಲ್ಲ ಕುತ್ರಿಸಿ ಎಲ್ರಿಗೂ ಕಾರ್ಯಕರ್ತರಿಗೆ ನ್ಯಾಯ ಸಿಗಬೇಕು ಅಂತೇಳಿ ಸರ್ಟಿಫಿಕೇಟ್ ಮಾಡ್ಕೊಂಡು ನಮ್ಮ ನಮ್ಮ ಹಂತದಲ್ಲೇ ಆ ಹಂತ ಹಂತವಾಗಿ ಅಧಿಕಾರ ಹಂಚಿಕೆ ಮಾಡಿದ್ರು. ಈ ಮಿತ್ನಹಳ್ಳಿ ಅನ್ನೋ ಕುಗ್ರಾಮಕ್ಕೆ ಮಂಡಲ ಪಂಚಾಯತಿ ಕಾಲದಿಂದನೂ ಈ ಅಧ್ಯಕ್ಷರಾಗಿರಿ ಅನ್ನೋದು ಬಂದಿರಲಿಲ್ಲ. ಅದನ್ನು ಮನಗಂಡು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು ಏನಾದರೂ ಮಾಡಿ ಮಿತ್ನಹಳ್ಳಿಗೆ ಸಾರಿ ಒಂದು ಅವಕಾಶ ಮಾಡಿಕೊಡ್ಬೇಕು. ಸಾಮಾನ್ಯ ಬಂದಿರೋರು ಸಾಮಾನ್ಯ ಬಂದಿದ್ರು ನಮ್ಮ ಹೆಂಗಸರು ಸಾಮಾನ್ಯ ಮಹಿಳೆ, ಅದರಲ್ಲಿ ಒಂದು ಅವಕಾಶ ಮಾಡಿಕೊಟ್ಟು ಅವ್ರಿಗೊಂದು ನ್ಯಾಯ ದೊರಕಿಸ್ಕೊಡ್ಬೇಕು. ಹರೀಶ್ ಈ ಪಕ್ಷದಲ್ಲಿ ತುಂಬ ದಿನಗಳಿಂದ ದುಡ್ಕೊಂಬಂದಿದ್ದೇನೆ ಅಂತೇಳಿ ರಾಜೇಗೌಡಣ್ಣವರಾಗಿರ್ಬೋದು, ನಮ್ಮ ಮಾಜಿ ಸಚಿವರಾದಂಥ ನಮ್ಮ ಗುರುಗಳಾದ ವಿ ಮುನಿಯಪ್ಪಾಜಿಯವರು, ಅವ್ರ ಪುತ್ರರಾದಂಥ ಡಾಕ್ಟರ್ ಶಶಿಧರ್ ಮುನಿಯಪ್ಪ ಅವರು, ಅದಾದಮೇಲೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನಮ್ಮ ಸಹೋದರಿ ಸಮ ಸಹನಕ್ ಅವರು, ಇವರೆಲ್ಲರೂ ಸೇರಿ ನಮ್ಮ ಊರಿಗೆ ಕೊಡಬೇಕು ಅಂತೇಳಿ ತೀರ್ಮಾನ ತಗೊಂಡು ಅದರಲ್ಲಿ ವಿಶೇಷವಾಗಿ ನಮ್ಮ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯ ಐದು ಗ್ರಾಮಗಳಲ್ಲಿ ಮಾಜಿ ಅಧ್ಯಕ್ಷರುಗಳಂತ ಪರಮೇಶ್ ಅಣ್ಣವರು, ನಾರಾಯಣ ಸಮ್ಮಣ್ಣವರು, ಹಿಂದೆ ಆಗಿದ್ದಂಥ ಅಧ್ಯಕ್ಷರುಗಳಂತ ಶಾಂತಮ್ಮ ದೇವರಾಜಣ್ಣವರು, ಸುಮಿತ್ರಕ್ಕ ದಾವಣ್ಣವರು, ಮತ್ತು ನಮ್ಮ ಅಣ್ಣಕ್ಕಿಂತನೂ ಹೆಚ್ಚಾಗಿ ನಾನು ಪ್ರೀತಿ ಇಟ್ಕೊಂಡಿರೋಂಥ ನಮ್ಮ ನಾಗೇಶ್ ಅಣ್ಣವರು, ಅವ್ರ ಸ್ನೇಹಿತರಾದ ವೆಂಕಟೇಶ್ ಅಣ್ಣವರು, ಆಮೇಲೆ ನಮ್ಮ ಉಪ ಹಾಲಿ ಉಪಾಧ್ಯಕ್ಷರಾದಂಥ ಶಿವಶಂಕರ್ ಅಣ್ಣವರು, ನಮ್ಮ ಸತೀಶ್ ಅಣ್ಣವರು, ಸ್ವಾಮಿಗಳು ಅವರು, ಸತೀಶ್ ಅಣ್ಣವರು, ಇನ್ನೊಬ್ಬ ಮಾಜಿ ಅಧ್ಯಕ್ಷರಾದ ತಿರುಪಳ್ಳಣ್ಣವರು, ಹೆಸರುಗಳು ಯಾರ್ದಾದ್ರು ತಪ್ಪಾಗಿದ್ರೆ ತಪ್ಪಾಗಿ ಅರ್ಥೈಸ್ಕೊಂಬೇಡ್ರಿ. ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರುಗಳು ನಮ್ಮ ನಾರಾಯಣ ಸಮ್ಮಣ್ಣನಿಂದ ಎಲ್ಲರೂ ಕೊಡಬೇಕು ಅಂತೇಳಿ ರಿಪೀಟ್ ಮಾತಾಡ್ದಂಗೆ ಆದ್ರೂ ಗೌರವಯುತವಾಗಿ ತಿರುಪಳ್ಳಣ್ಣವ್ರು ರಾಜೀನಾಮೆ ಕೊಟ್ಟು ನಾನು ಫೋನ್ ಮಾಡಲಿಲ್ಲ, ಕೊಟ್ಟು ನನ್ನನ್ನೇ ಕರ್ಕೊಂಡೋಗಿ ರಾಜೀನಾಮೆ ಕೊಟ್ಟು ಬಂದು ಡೇಟ್ ಫಿಕ್ಸ್ ಆಯಿತು. ಅದರಂತೆ ಎಲ್ಲರೂ ಒಗ್ಗಟ್ಟಾಗಿ ನಾನು ಮಾಡಬೇಕು ಅಂತ ಹೊರಟು ಮಾಡಬೇಕು ಅಂತ ಹೊರಟಾಗ ಹೈಕಮಾಂಡ್ ತೀರ್ಮಾನ ಆಗಿ ಉಸ್ತುವಾರಿ ಸಚಿವರು ಹೇಳ್ಬಿಟ್ಟು ಬಂದಿದ್ದಾರೆ, ನಮ್ಮ ರಾಜಗೌಡಣ್ಣವ್ರು ಕೇಳಿದ್ದಾರೆ, ಬ್ಲಾಕ್ ಅಧ್ಯಕ್ಷ ಕೇಳಿದ್ದಾರೆ, ನಮ್ಮ ಯುವ ನಾಯಕರಾದಂಥ ಶಶಣ್ಣವ್ರು ಕೇಳಿದ್ದಾರೆ, ಎಲ್ಲ ಮುಖಂಡರುಗಳು ನಮ್ಮನ್ನು ಮಾಡಬೇಕು ಅಂತ. ಒಂದು ಅಭ್ಯರ್ಥಿ ಇರೋದು ಒಂದು ಸೀಟು, ನಮ್ಮಲ್ಲಿ ಪದೇ ಪದೇ ಕ್ಯಾಟಗಿರಿಗಳು ಬರೋದಿಲ್ಲ. ಅದರಲ್ಲಿ ಯಾವುದೇ ಕ್ಯಾಟಗಿರಿ ಬಂದರೂ ಸಿಂಗಲ್ ಸೀಟ್ ಅಂತೇಳಿ ಅವಕಾಶ ಮಾಡ್ಕೊಡೋಕ್ಕಾಗಲ್ಲ. ಏನಾದರೂ ಮಾಡಿ ಸರ್ ನ್ಯಾಯ ಕೊಡೋಣ ಅಂತ ಅವ್ರು ಮಾಡಿದರೆ ನಮ್ಮ ಪಕ್ಷದಲ್ಲಿ ನಮ್ಮ ಜೊತೆಯಲ್ಲಿರೋರು ಪಿತೂರಿ ಮಾಡ್ಕೊಂಡು ಇವತ್ತು ನಾನು ಪರಿಪರಿಯಾಗಿ ಹೇಳಿದ್ದೀನಿ, ಬೇಡ ಹೆಣ್ಣು ಮಕ್ಕಳನ್ನ ಯುದ್ಧಕ್ಕೆ ಬಿಡೋದು ಬೇಡ, ಇಲ್ಲ ಕರೆಕ್ಟಾಗಿ ಹೇಳಿದ್ರೆ ನಾವು ಹಾಕ್ಸೋದೇ ಇಲ್ಲ ಅಂತ. ಒಂದು ಹೆಣ್ಣು ಮಕ್ಕಳನ್ನ ಯುದ್ಧಕ್ಕೆ ಬಿಟ್ಟು ಇವತ್ತು ಬೇಕಾಗೆ ಏನಾದ್ರೂ ಅಂಡರ್ ಇದು ಮಾಡ್ಕೊಂಡು ಚುನಾವಣೆ ಮಾಡಕ್ಕೆ ಹೋದ್ರು. ಚುನಾವಣೆ ಮಾಡಿದಾಗ ನಾವೆಲ್ಲರೂ ಸೇರಿ ಇಷ್ಟು ಇದುವರೆಗೂ ಸಂಧಾನ ಮಾಡಿದ್ರು ರಾಜೇಗೌಡಣ್ಣವರು, ಬೇಡ ಇಲ್ಲಿ ಪಾರ್ಟಿ ಹೊಡೆಯೋದು ಬೇಡ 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 ಅಂತ ಕೇಳಲಿಲ್ಲ. ಇದಕ್ಕೆ ಹೋಗ್ಬೇಕಂದಾಗ ನಮ್ಮ ಸದಸ್ಯರುಗಳು ಮುಖಂಡರುಗಳೆಲ್ಲ ಸೇರಿ ನೀವೇನು ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ಅದೇ ಅಂದಾಗ ಚುನಾವಣೆ ಹೊರಟೋದ್ರು. ಹೋದಾಗ ಇವತ್ತು ಏನು ಸತ್ಯ ಧರ್ಮ ನ್ಯಾಯ ಅನ್ನೋದು ಏನಿತ್ತು ಆ ನ್ಯಾಯದ ಪ್ರಕಾರವಾಗಿ ಇವತ್ತು ನಮ್ಮ ಪರವಾಗಿ ಎಲ್ಲರೂ ಒಗ್ಗಟ್ಟಾಗಿ ನಮ್ಗೆ ಸಹಾಯ ಮಾಡಿದ್ದಾರೆ. ಅದರಲ್ಲಿ ಪಕ್ಷಾತೀತವಾಗಿ ಸಹಾಯ ಮಾಡ್ಬೇಕು ಅಂತ ಹೋದ್ರು ಅವ್ರ ಮಾತು ಧಿಕ್ಕರಿಸಿ ಇವತ್ತು ನಮ್ಮ ಮಾತು ಕೊಟ್ಟಂಗೆ ತಪ್ಪಿಸ್ಕೊಂಡಿದ್ದಾರೆ. ಅದು ಭಗವಂತ ಮುಂದೆ ಒಳ್ಳೇದ್ ಮಾಡ್ಲಿ. ನಾವ್ ಯಾರಿಗಾದ್ರೂ ಮಾತು ಕೊಟ್ಟಿದ್ರೆ ನೇರ ದಿಟ್ಟ ನಿರಂತರ, ನಾನು ಚಿಕ್ಕ ವಯಸ್ಸಾದ್ರೆ ಎದುರುಗಡೆ ಮಾತಾಡ್ತೀನಿ, ಹಿಂದ್ಗಡೆ ಬ್ಯಾಕ್ ಸ್ಟೆಪ್ ಹಾಕೋದಿಲ್ಲ. ಇವತ್ತು ಜೊತೆಲಿದ್ದು ಬ್ಯಾಕ್ ಸ್ಟೆಪ್ ಹಾಕ್ದಂಥವ್ರಿಗೂ ಒಳ್ಳೇದಾಗ್ಲಿ. ನಾವ್ ಯಾರನ್ನ ಕೆಟ್ಟದಾಗ ಮನಸ್ಸಲ್ಲಿ ಇಟ್ಕೊಳಲ್ಲ. ಸಮಯ ಸಂದರ್ಭ ಅನ್ನೋದು ಎಲ್ರಿಗೂ ಬರ್ತೈತೆ. ನಾನು ಸಿಂಗಲ್ ಮೆಂಬರ್ ಇರ್ಬೋದು, ಚಿಕ್ಕ ವಯಸ್ಸು ಇರ್ಬೋದು, ಭಗವಂತ ಇವತ್ತು ಒಳ್ಳೇದಾಗಿದೆ ಅಂತ ಮೆರೆಯಲ್ಲ. ಅವ್ರಿಗೆ ಅವ್ರ ಮುಂದಿನ ದಿನಗಳಲ್ಲಿ ನಮಗೂ ಭಗವಂತ ಏನಾದ್ರು ಕೊಟ್ಟಾಗ ನಾವ್ ಈ ರೀತಿ ನಡ್ಕೊಳಲ್ಲ. ಮನ್ಸು ಮರೆತು ಅವ್ರಿಗೆ ಒಳ್ಳೇದ್ ಮಾಡಿದ್ರು ಕೆಲವು ವಿಚಾರಗಳಲ್ಲಿ, ಅದನ್ನ ಭಗವಂತ ಮುಂದೆ ನೋಡ್ಕಂತಾನೆ. ಈ ಪತ್ರಿಕಾ ಮುಂದೆ ನಾನು ಹೇಳ್ಬಾರ್ದಾಗಿತ್ತು, ಮನಸ್ಸು ನೋವಾಗಿ ಹೇಳ್ತಾ ಇದ್ದೀನಿ. ಅದಾದ್ರಿಂದ ಮುಂದಿನ ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಇರೋಂಥ ಅವಕಾಶದಲ್ಲಿ ನಮ್ಮ ನಾಯಕರಾದಂಥ ರಾಜೇಗೌಡಣ್ಣವರಾಗಿರ್ಬೋದು, ನಮ್ಮದೇ ಸರ್ಕಾರ ಇರೋದ್ರಿಂದ ಉಸ್ತುವಾರಿ ಸಚಿವರು, ಆಮೇಲೆ ಮಾಜಿ ಮಾಜಿ ಸಚಿವರಾದಂಥ ಮುನಿಯಪ್ಪಾಜಿಯವರು, ಶಿಶಣ್ಣವರು, ಆಮೇಲೆ ಎಲ್ಲ ನಮ್ಮ ಮುಖಂಡರುಗಳು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಸಹನಾಕ್ಬರ್ ಅವ್ರದ್ದೆಲ್ಲ ಮಾರ್ಗದರ್ಶನದಲ್ಲಿ ನಮ್ಮ ಶ್ರೀಮತಿ ಅವ್ರ ಅನುಭವ ಕಡಿಮೆ ಇದ್ರು ಆ ಸದಸ್ಯರು ಏನು ನಾನು ಒಳಗಡೆ ಹೋಗೋಕ್ಕಾಗಲ್ಲ, ಅವ್ರ ಅನುಭವದ ಮೇಲೆ ಅವ್ರು ಏನು ಹೇಳ್ತಾರೆ ಅದನ್ನ ತಗೊಂಡು ಅಭಿವೃದ್ಧಿ ಏನಾಗುತ್ತೆ ನಮ್ಮ ಕೈಲಾದ ಮಟ್ಟದಲ್ಲಿ ಎಷ್ಟು ಡೆವಲಪ್ಮೆಂಟ್ ಮಾಡೋಕ್ಕಾಗುತ್ತೆ ಶಕ್ತಿ ಮೀರಿ ಅದನ್ನ ಮಾಡಿಸೋಂಥ ಕೆಲಸ ಮಾಡ್ತೀನಿ ಅನ್ನೋ ಮಾತು ಈ ಸಂದರ್ಭದಲ್ಲಿ ಹೇಳಿ ನನ್ನ ಆಮೇಲೆ ಈ ಸಂದರ್ಭದಲ್ಲಿ ಹಿಂದೆ ಇದ್ದಂತ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ಕಾತಾಯನಿ ಮೇಡಮ್ ಅವರು ಈಗಿಲ್ಲ, ಅವರು ಈಗಿರೋಂಥ ಹಾಲಿ ಅಧಿಕಾರಿಗಳು ಸಿಬ್ಬಂದಿ ವರ್ಗ ಇಲ್ಲಿ ಯಾರಿದ್ದಾರೆ ಅವರೆಲ್ಲರದ್ದು ಸಹ ಸಹಕಾರ ಇರಲಿ. ಅವ್ರನ್ನೂ ಸಹ ಈ ಸಂದರ್ಭದಲ್ಲಿ ನೆನ್ಸ್ಕಂತ ನೆನ್ಸ್ಕಂತ
ಕೈ ತೆಗೆದ್ರ
ಈ ಈ ಅನುಪಸ್ಥಿತಿಯಲ್ಲಿ ಅವ್ರನ್ನೂ ನೆನ್ಸ್ಕಂತ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್ ಹಂಗೆ ಇರಿ. ಸರ್ ಹಾಗೆ ಹಾಗೆ ಅಣ್ಣ ಹಂಗೆ ಇಲ್ಲಿ ನೋಡಿ.
ಅಣ್ಣ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಸ್ವಲ್ಪ ಹಿಂದಕ್ಕೆ ಹೋಗಿ ಸ್ವಲ್ಪ. ಎಲ್ಲ ಬರ್ತೀವಿ, ಸ್ವಲ್ಪ ಹಿಂದಕ್ಕೆ ಹೋಗೋಣ.
ಇವತ್ತು ನಮ್ಮ ಜೆ.ವೆಂಟಾಪುರ ಪಂಚಾಯತಿ ಅಧ್ಯಕ್ಷರ ಸ್ಥಾನಕ್ಕೆ ಒಂದು ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ಇವತ್ತು ನಯನ ಹರೀಶ್ ಅವರು ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು. ಅವರು ಇವತ್ತು ಈ ಸ್ಪರ್ಧೆಯಲ್ಲಿ ಗೆದ್ದು ಕಾಂಗ್ರೆಸ್ನ ಒಂದು ಜಯಬೇರಿ ಬಾರಿಸಿದ್ದಾರೆ. ಇವತ್ತು ಎಲ್ರಿಗೂ ಸಂತೋಷವಾದ ವಿಚಾರ ಏನಂತಂದ್ರೆ, ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರುಗಳಿಗೆ, ಕಾಂಗ್ರೆಸ್ ಮುಖಂಡರುಗಳಿಗೆ ಒಂದು ಸಂತೋಷಕರವಾದ ವಿಚಾರ. ಇವತ್ತು ನಮ್ಮ ಅಭ್ಯರ್ಥಿ ಇವತ್ತು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರು ಯಾವುದೇ ಥರದ ಒಂದು ಭೇದ ಭಾವ ಇಲ್ಲದೆ ಎಲ್ಲರನ್ನೂ ಕೂಡ ಒಗ್ಗೂಡಿಸ್ಕೊಂಡು ಖಂಡಿತ ಅಭಿವೃದ್ಧಿ ಕಾರ್ಯಗಳಲ್ಲಿ ಮುಂದಾಗ್ತಾರೆ. ಅವರೊಟ್ಟಿಗೆ ನನ್ನ ಸಹಾಯ ಸಹಾಯ ನಮ್ಮ ಎಲ್ಲ ಕಾಂಗ್ರೆಸ್ ಮುಖಂಡರುಗಳ ಸಹಾಯ ಕೂಡ ಅವ್ರ ಜೊತೆಲಿ ಇರ್ತದೆ. ಮುಂದೆ ಇನ್ನೊಂದು ಆರು ತಿಂಗಳಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆಗಳು ಬರ್ತಾ ಇದೆ. ಆ ಚುನಾವಣೆಗಳು ಎದುರಿಸೋದಕ್ಕೆ ಇಲ್ಲಿ ಏನೆಲ್ಲ ನಾವು ಸಿದ್ಧತೆಗಳನ್ನ ಮಾಡ್ಕೋಬೇಕು, ಮುಂದೆ ಕೂಡ ಕಾಂಗ್ರೆಸ್ನ ಅಧಿಕಾರ ಇಲ್ಲಿ ಖಂಡಿತ ಬಂದೇ ಬರುತ್ತೆ ಅನ್ನೋ ಒಂದು ನಂಬಿಕೆ ಇದೆ.
ಡಿಸೆಂಬರಲ್ಲಿ
ಅದಕ್ಕೆ ಏನೆಲ್ಲ ಶ್ರಮವಹಿಸಿ ಮಾಡಬೇಕು. ಇವತ್ತು ಕಾಂಗ್ರೆಸ್ನಲ್ಲಿ ಇವಾಗ ಆವಾಗಲೇ ನಮ್ಮ ನಮ್ಮ ಬ್ರದರ್ ಹರೀಶ್ ಅವ್ರು ತಿಳಿಸಿದ್ರು, ಇವತ್ತು ಕೆಲವರು ಊಹಾಪೋಹಗಳಿಗೆ ತಲೆ ಕೊಟ್ಟು ಇರಲಿ, ನಮ್ಮದು ಹದಿನೈದಕ್ಕೆ ಹದಿನೈದು ಬರಬೇಕಾಗಿತ್ತು. ಇವತ್ತು ಆ ಕಾರಣಾಂತರಗಳಿಂದ ಅವ್ರನ್ನೇನೋ ತಲೆ ಕೆಡಿಸಿ ಕೊನೆ ಗಳಿಗೆನಲ್ಲಿ ಅವ್ರನ್ನ ಡೈವರ್ಟ್ ಮಾಡಿದ್ರು. ಆದರೂ ಕೂಡ ಏನೋ ತೊಂದರೆ ಆಗದೆ ಇವತ್ತು ಇವತ್ತು ಒಂದು ಉದಾಹರಣೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕಾಂಗ್ರೆಸ್ ಪಕ್ಷ ಅಂತಂದ್ರೆ, ಕಾಂಗ್ರೆಸ್ ಅಂತಂದ್ರೆ ತನ್ನ ಬ್ಲಡ್ಡು ಕಾಂಗ್ರೆಸ್ಗೋಸ್ಕರ ಬೇಕಾದ್ರೆ ಕೈ ಕುಯ್ಕೊಂತಾನೆ, ಬೇಕಾದ್ರೆ ರಕ್ತ ಚೆಲ್ಲೋಕ್ಕೂ ಸಿದ್ಧ. ಅಷ್ಟು ಶ್ರಮವಹಿಸಿ ಹರೀಶ್ ಹರೀಶ್ ಇವತ್ತು ಕೆಲಸ ಮಾಡಿದ್ರು.
ಆ ಜೈ
ಅಂದ್ರೆ ಕಷ್ಟಪಟ್ಟು ಕಾರ್ಯಕರ್ತರಿಗೆ, ಕಷ್ಟಪಟ್ಟಂತ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಯಾವತ್ತೂ ಕೂಡ ನಿಧಾನ ಆದ್ರೂ ಕೂಡ ಒಂದು ಒಳ್ಳೆ ಅಧಿಕಾರ ಸಿಕ್ಕೇ ಸಿಗತ್ತೆ ಅನ್ನೋದಕ್ಕೆ ಇವತ್ತು ಹರೀಶ್ ಒಂದು ಉದಾಹರಣೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಮ್ಮ ರಾಜೇಗೌಡ್ರಿಗೆ ಜೈ. ಹಾ, ನಾನು
ಅದಕ್ಕೆ ಯಾರು ಕೂಡ ತಾಳ್ಮೆ ಕಳ್ಕೊಳ್ಳೋದು ಬೇಡ. ಪಕ್ಷದಲ್ಲಿ ಖಂಡಿತ ಒಂದು ಒಳ್ಳೆಯ ಅವಕಾಶಗಳು ಸಿಗ್ತದೆ. ನಾವು ಶ್ರಮ ವಹಿಸಿ ಪಕ್ಷಕ್ಕೆ ನಾವು ನಿಯತ್ತಾಗಿ ದುಡಿಯೋಣ. ಪಕ್ಷನ ನಮ್ಮ ತಾಯಿ ಅಂತ ತೀರ್ಮಾನ ಮಾಡಿಕೊಂಡು ಪಕ್ಷಕ್ಕೆ ಲಾಯಲ್ ಆಗಿರ್ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಎಲ್ರಿಗೂ ಒಳ್ಳೇದಾಗ್ಲಿ, ಧನ್ಯವಾದಗಳು.
ಆ ಯಾವ ಪಕ್ಷಕ್ಕೋದ್ರೂ ನಾನು ಕಾಂಗ್ರೆಸ್ ಬಿಡಲ್ಲ.
ಈ ಒಂದು ವಿಶೇಷವಾಗಿ ಈ ಒಂದು ಅಧ್ಯಕ್ಷರ ಒಂದು ಚುನಾವಣೆಗೆ ಯಾರೆಲ್ಲ ಶ್ರಮಿಸಿದ್ರು, ವಿಶೇಷವಾಗಿ ನಮ್ಮ ಜೆ.ವೆಂಟಾಪುರ ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರುಗಳಿರ್ಬೋದು, ಸದಸ್ಯರುಗಳಿರ್ಬೋದು, ಕಾರ್ಯಕರ್ತರುಗಳಿರ್ಬೋದು, ಎಲ್ಲರೂ ಒಗ್ಗಟ್ಟಾಗಿ ಯಾರೆಲ್ಲ ಶ್ರಮಿಸಿದ್ರು ಅವರಿಗೆ ವಿಶೇಷವಾಗಿ ನಾನು ಧನ್ಯವಾದಗಳನ್ನ ತಿಳ್ಸಕ್ಕೆ ಇಷ್ಟಪಡ್ತೀನಿ.
ಏ ದಿಲೀಪ, ಹೇಳಿದ್ದೇನು ಮಾಡಿದ್ದೇನೆ ಹೋಗು.
ಎಲ್ರಿಗೂ ಒಳ್ಳೇದಾಗ್ಲಿ, ಧನ್ಯವಾದಗಳು.
ಜೈ ರಾಜೇಗೌಡ್ಗೆ.
ರಮೇಶ್ ಈ ಕಡೆ ನೋಡ.
ಅಣ್ಣ ನಮಸ್ತೆ, ಬರ್ರಣ್ಣ. ಅಣ್ಣ ಬರ್ರಿ ಬರ್ರಿ, ಹಂಗೆ ಬಂದ್ಬಿಡ್ರಿ, ಬರ್ರಿ ಅಣ್ಣ.
ಅಣ್ಣ ಬರ್ರಿ.
ಅಪ್ಪ, ನಂದು ಸ್ಟಾರ್ಟ್ ಆಯ್ತಪ್ಪ. ಸರ್, ಅಧ್ಯಕ್ಷ ನಿಲ್ಸಿ ಸರ್ ಒಂಚೂರು.
ಹಲೋ, ಮತ್ತೆ ಮತ್ತೆ ಬೇಡ, ಒಂದು ಸೆಕೆಂಡ್ ಇರೋಣ.
ಇರಪ್ಪ ನಂಗೆ.
ಅಯ್ಯಯ್ಯ. ಹೇಳೋಣ.
ಎಲ್ಲ ಹೇಳವ್ರು ಆಗ್ಲೇ.
ಸೆಂಟ್ರ್ ಹಾಕ್ಬಿಡು, ಸೆಂಟ್ರ್ ಹಾಕ್ಬಿಡ. ಹಾಂ, ಓಕೆ.
ಅಲ್ಲ ಅಣ್ಣ, ನೋಡಿ ಪಕ್ಕ.
ಹರೀಶ್ ಅಣ್ಣ, ಈ ಕಡೆ ನೋಡ.
ಅಣ್ಣ ನಮಸ್ತೆ, ಬರ್ರಣ್ಣ. ಅಣ್ಣ ಬರ್ರಿ ಬರ್ರಿ, ಹಂಗೆ ಬಂದ್ಬಿಡ್ರಿ, ಬರ್ರಿ ಅಣ್ಣ.
ಫೋನ್ ಬಂತು, ಹೋಯ್ತು.